ಈ ವಿಡಿಯೋ ಯಾರ್ಯಾರು ನೋಡ್ತೀರೋ ಅವ್ರು ಯಾರು ಯುವ ದಸರಾಗ್ ಬರಬೇಡಿ. ಕಚ್ಚಡ.
ಹೆಂಗಾಗಿದೆ ಬಂಗಾರಿ?
ಏನು ಜಾಗ ಇಲ್ಲ, ಏನಿಲ್ಲ, ಯಾವ್ದು ಡಿಸ್ಪ್ಲೇ ಕಾಣಿಸಲ್ಲ, ಏನಿಲ್ಲ, ಒಂಚೂರು ಚೆನ್ನಾಗಿಲ್ಲ.
ಹಾಯ್ ಫ್ರೆಂಡ್ಸ್, ಈಗ ನೀವು ವಿಡಿಯೋ ಸ್ಟಾರ್ಟಿಂಗಲ್ಲೇ ನೋಡಿದ್ದೀರಾ, ಇದು ನನ್ನ ಮಗ ಹೇಳಿರುವಂತಹ ಮಾತು. ನಿನ್ನೆ ನಾವು ಯುವ ದಸರಾಗೆ ಹೋಗಿದ್ವಿ ನೈಟು. ಸೊ ಯಾವ ಥರ ಕೆಟ್ಟದಾಗಿ ಡಿಸಪಾಯಿಂಟ್ ಫೀಲ್ ಆಯಿತು ನಮಗೆ ಅಂತ ಅಂದರೆ, ಅಲ್ಲಿನ ಅರೇಂಜ್ಮೆಂಟ್ಸ್ ನೋಡ್ಬಿಟ್ಟು ಅಲ್ಲಿಗೆ ಬಂದಿರೋ ಪ್ರತಿಯೊಬ್ಬರಿಗೂ ಕೂಡ ನೆಕ್ಸ್ಟ್ ನಾವು ಯುವ ದಸರಾನ ಅಟೆಂಡ್ ಮಾಡಬಾರ್ದು ಅಂತಲೇ ಅಂದ್ಕೊಂಡು ಹೋಗಿದ್ದು. ಅಷ್ಟು ಕೆಟ್ಟದಾಗಿ ಅರೇಂಜ್ಮೆಂಟ್ಸ್ನ ಮಾಡಿದ್ರು ನಿನ್ನೆ ಯುವ ದಸರಾದಲ್ಲಿ. Mysuru ಸಿಟಿಯಿಂದ 15 to 20 kilometres ದೂರದಲ್ಲಿರುವ ಉತ್ತನಹಳ್ಳಿನಲ್ಲಿ ಯುವ ದಸರಾ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡಿದ್ರು. ಪ್ಲೇಸ್ ತುಂಬಾ ದೊಡ್ಡದಾಗಿತ್ತು. ಪ್ರೋಗ್ರಾಮ್ ನೋಡೋದಕ್ಕೆ 1 ಲಕ್ಷಕ್ಕೂ ಹೆಚ್ಚು ಜನ ಅಲ್ಲಿಗೆ ಬಂದಿದ್ರು. ಆದರೆ ಪ್ರೋಗ್ರಾಮ್ ನೋಡೋದಕ್ಕೆ ವ್ಯವಸ್ಥೆನೇ ಸರಿ ಇರಲಿಲ್ಲ. ಸ್ಟೇಜ್ ಪಕ್ಕ ಇದ್ದ 2 ಮಾನಿಟರ್ ಬಿಟ್ಟರೆ ಉಳಿದ ಯಾವ ಮಾನಿಟರ್ಗಳು ಕೂಡ ಸರಿಯಾಗಿ ವರ್ಕ್ ಆಗ್ತಿರ್ಲಿಲ್ಲ. ಸ್ಟೇಜ್ ಮೇಲೆ ಏನು ಪ್ರೋಗ್ರಾಮ್ ನಡೀತಿದೆ ಅಂತ ನಮಗೆ ಕಾಣಿಸ್ತಾನೆ ಇರಲಿಲ್ಲ. ಬರೀ ಸೌಂಡ್ ಕೇಳಿಸ್ಕೊಂಡು ಅಟೆಂಡ್ ಮಾಡಿದ ಹಾಗಾಯಿತು. ಯುವ ದಸರಾ ನೋಡೋದಕ್ಕೆ ಬಂದಿದ್ದ ಪ್ರತಿಯೊಬ್ಬರಿಗೂ ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬರಲೇಬಾರ್ದು ಅನ್ನೋ ರೀತಿ ಅರೇಂಜ್ಮೆಂಟ್ಸ್ನ ಮಾಡಿದ್ರು. ನಮಗೆ ಈ ಯುವ ದಸರಾ ನೋಡೋಕೆ ಹೋದಾಗ ಫಸ್ಟ್ ಡಿಸಪಾಯಿಂಟ್ ಆಗೋದು ಪಾರ್ಕಿಂಗ್ ವ್ಯವಸ್ಥೆ ಸರಿ ಇಲ್ಲದೆ ಇರೋದ್ರಿಂದ. ಏಕೆಂದರೆ ಅಷ್ಟು ದೊಡ್ಡದಾದ ಪ್ಲೇಸಲ್ಲಿ ಅರೇಂಜ್ ಮಾಡಿದ್ದಾರೆ, ಆದರೆ ವೆಹಿಕಲ್ನ ಅಲ್ಲಿ ತನಕ ಹೋಗೋದಕ್ಕೆ ಬಿಡೋದೇ ಇಲ್ಲ. ಪಾರ್ಕಿಂಗ್ ಫೆಸಿಲಿಟೀಸ್ ಇಲ್ಲದೆ ಜನ ರೋಡಲ್ಲಿ ಗಾಡಿಗಳನ್ನ ನಿಲ್ಲಿಸಿದ್ದಾರೆ. ಕಿಲೋಮೀಟ್ರ್ಗಟ್ಟಲೆ ಗಾಡಿಗಳನ್ನ ಪಾರ್ಕ್ ಮಾಡಿದ್ರು. ಏಕೆಂದರೆ ಎಲ್ಲೂ ಕೂಡ ಪಾರ್ಕ್ ಮಾಡೋದಕ್ಕೆ ಜಾಗನೇ ಇಲ್ಲ ಅಲ್ಲಿ. ಆ್ಯಕ್ಚುಲಿ ಫಂಕ್ಷನ್ ಏನು ಅರೇಂಜ್ ಮಾಡಿದ್ರು ಅದರ ಪಕ್ಕದಲ್ಲೇ ತುಂಬಾ ಜಾಗ ಇತ್ತು, ಆದರೆ ಅಲ್ಲಿ ಯಾರನ್ನೂ ಬಿಟ್ಟಿಲ್ಲ. ಫಂಕ್ಷನ್ ನಡೀತಾ ಇದ್ದಂತಹ ಜಾಗದಿಂದ 2-3 ಕಿಲೋಮೀಟರ್ ದೂರದಲ್ಲಿ ನಾವು ಗಾಡಿನ ಪಾರ್ಕ್ ಮಾಡಿ ಅಲ್ಲಿಂದ ನಾವು ಫಂಕ್ಷನ್ಗೆ ನಡ್ಕೊಂಡು ಹೋಗಬೇಕು ಅಷ್ಟು ದೂರದ ತನಕ. ಸೊ ವಯಸ್ಸಾದವರು, ಸಣ್ಣ ಸಣ್ಣ ಮಕ್ಳುಗಳೆಲ್ಲ ಬಂದರೆ ಹೇಗೆ ಅದನ್ನು ನೋಡೋದಕ್ಕೆ ಸಾಧ್ಯ? ಹೇಗೆ ಅಷ್ಟು ದೂರದಿಂದ ಅಲ್ಲಿ ತನಕ ನಡ್ಕೊಂಡು ಹೋಗೋಕ್ಕೆ ಸಾಧ್ಯ? ತುಂಬಾ ಟಯರ್ಡ್ ಆಗಿಬಿಡುತ್ತೆ. ಇವರು ಫಂಕ್ಷನ್ ನಡೀತಾ ಇದ್ದಂತಹ ಜಾಗದಲ್ಲಿ ಬರೀ ಟಿಕೆಟ್ ತಗೊಂಡಿರೋರಿಗೆ ಮಾತ್ರ ಪಾರ್ಕಿಂಗ್ ವ್ಯವಸ್ಥೆನ ಇಟ್ಕೊಂಡಿದ್ರು. ಇನ್ನುಳಿದ ಎಲ್ಲ ಜನಗಳಿಗೂ ಕೂಡ ರೋಡಲ್ಲೇ ಗಾಡಿನ ನಿಲ್ಲಿಸ್ಬೇಕಾದಂತಹ ಪರಿಸ್ಥಿತಿ ಬಂದಿತ್ತು. ಸೊ ಅಲ್ಲೇನಾದರೂ ಅಪ್ಪಿತಪ್ಪಿ ಪ್ರೈವೇಟ್ ಜಾಗದಲ್ಲಿ ಏನಾದರೂ ನಿಲ್ಲಿಸಿದ್ರೆ ಅವ್ರು ಕೂಡ ಒಂದು ಗಾಡಿಗೆ 100 ರುಪೀಸ್ ಟಿಕೆಟ್ನ ಚಾರ್ಜ್ ಮಾಡಿ ಅವ್ರ ಜಾಗದಲ್ಲಿ ನಿಲ್ಸಕ್ಕೆ ಬಿಡ್ತಾಯಿದ್ರು. ಸೊ ಇಷ್ಟೆಲ್ಲ ವರ್ಸ್ಟ್ ಅರೇಂಜ್ಮೆಂಟ್ಸ್ ಮಾಡಿ ಯುವ ದಸರಾ ಮಾಡೋ ಅವಶ್ಯಕತೆ ಆದರೂ ಏನಿತ್ತು? ಈ 2-3 ಕಿಲೋಮೀಟ್ರು ಪಾರ್ಕಿಂಗ್ ಮಾಡಿ ಅಲ್ಲಿಂದ ನಾವು ಫಂಕ್ಷನ್ ನಡೀತಾ ಇರೋವಂಥ ಜಾಗಕ್ಕೆ ನಡ್ಕೊಂಡು ಓಡಾಡೋದಾದರೆ ಮಧ್ಯದಲ್ಲಿ ಮಳೆ ಬಂದರೆ ಎಲ್ಲಿ ಅಂತ ಜನ ನಿಂತ್ಕೋಬೇಕು? ಏಕೆಂದರೆ ಮೊನ್ನೆ ಅಷ್ಟೇ ಮಳೆ ತುಂಬಾ ಜಾಸ್ತಿ ಆಗಿತ್ತು Mysuru ಲ್ಲಿ. ಸೊ ಇಂಥ ಪರಿಸ್ಥಿತಿನಲ್ಲಿ ಫಂಕ್ಷನ್ ನಡೀತಾ ಇರೋಂತಹ ಜಾಗದಿಂದ ಅವರು ಬಂದು ಗಾಡಿ ತಗೊಂಡು ಮನೆಗೆ ಹೋಗೋ ತನಕ 2-3 ಕಿಲೋಮೀಟ್ರ್ ಮಳೆ ನೆನ್ಕೊಂಡು ಓಡಾಡ್ಬೇಕಾ ಜನ?
ಈ ಥರ ವರ್ಸ್ಟ್ ವ್ಯವಸ್ಥೆನ ಮಾಡೋ ಅವಶ್ಯಕತೆ ಆದ್ರೂ ಏನಿತ್ತು ಯುವ ದಸರಾದಲ್ಲಿ? ಅಷ್ಟೇ ಅಲ್ಲ, ಹೆಣ್ಮಕ್ಳೇನಾದ್ರೂ ಯುವ ದಸರಾ ನೋಡ್ತೀನಿ ಅಂತ ಈ ರೀತಿ ಕಿಲೋಮೀಟ್ರ್ಗಟ್ಟಲೆ ನೈಟ್ ಟೈಮ್ ಬಂದರೆ ಇದು ಸೇಫ್ ಪ್ಲೇಸ್ ಅಂತೂ ಅಲ್ವೇ ಅಲ್ಲ. ಅಲ್ಲಿ ಯಾವ ಹೆಣ್ಮಕ್ಳಿಗೆ ಏನೇ ಆದ್ರೂ ಕೂಡ ಅಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಯಾಕಂದರೆ ನೀವೇ ನೋಡಿ ವಿಡಿಯೋದಲ್ಲಿ ರೋಡ್ ಉದ್ದಕ್ಕೂ ಕೂಡ ಕಾರು, ಬೈಕು ಎಲ್ಲಂದ್ರಲ್ಲಿ ನಿಲ್ಲಿಸ್ಬೇಕು. ಗಾಡಿಗಳಿಗೆ ಅದು ಸೇಫ್ ಪ್ಲೇಸ್ ಅಲ್ಲ, ಯಾರು ಬೇಕಾದರೂ ಆ ಗಾಡಿನ ಎತ್ತಾಕೊಂಡು ಹೋಗ್ಬೋದು, ಆ ರೀತಿ ಇದೆ. ಹಿಂಗಿದ್ದಾಗ ಹೆಣ್ಮಕ್ಳಿಗಲ್ಲಿ ಏನು ಸೇಫ್ ಇರುತ್ತೆ? ನಿಮ್ಮ ಫ್ರೆಂಡ್ಸ್ ಜೊತೆ, ಬಾಯ್ ಫ್ರೆಂಡ್ ಜೊತೆ ಎಲ್ಲ ಇಷ್ಟು ದೂರಕ್ಕೆ ಬಂದು ಯುವ ದಸರಾ ನೋಡ್ತೀನಿ ಅಂತ ಬರೋದಕ್ಕೆ ಹೋಗಬೇಡಿ. ಯಾಕಂದರೆ ಸುತ್ತಮುತ್ತ ಎಲ್ಲ ಒಳ್ಳೆ ಕಾಡು ಥರ ಇದೆ. ಅಲ್ಲೇನಾದರೂ ಹೆಚ್ಚು ಕಡಿಮೆ ಆಯಿತು ಅಂತ ಅಂದರೆ ಯಾರೂ ಕೂಡ ನಿಮ್ಮನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಖಂಡಿತ ಬರೋದಿಲ್ಲ. ಯುವ ದಸರಾ ಅಷ್ಟೇ ಅಲ್ಲ, ಈ ಬಾರಿಯ ಎಲ್ಲ dasara ಪ್ರೋಗ್ರಾಮ್ಸ್ಗಳು ಕೂಡ ಅಷ್ಟಾಗಿ ಯಾರಿಗೂ ಕೂಡ ಖುಷಿ ಕೊಡೋದಿಲ್ಲ. ಯಾಕಂದರೆ ಇದನ್ನು ಮಾಡಬೇಕು, ಜನಕ್ಕೆ ಇಷ್ಟ ಆಗಲಿ ಅನ್ನೋ ಥರ ಯಾವುದೂ ಮಾಡಿಲ್ಲ. dasara ಏನೋ ಮಾಡಬೇಕಾಗಿದೆ, ಸೊ ಏನೋ ಒಂದು ಅರೇಂಜ್ಮೆಂಟ್ಸ್ ಮಾಡಿ ಯಾರನ್ನೂ ಕೇರ್ ಮಾಡದೆ ತಮ್ಗಿಷ್ಟ ಬಂದಿರೋ ರೀತಿನಲ್ಲಿ ಪ್ರೋಗ್ರಾಮ್ಸ್ನ ಅರೇಂಜ್ ಮಾಡಿದ್ದಾರೆ. ಪ್ರತಿಯೊಂದು ಪ್ರೋಗ್ರಾಮ್ ಅಟೆಂಡ್ ಮಾಡಿದಾಗ್ಲೂ ತುಂಬಾ ಬೋರ್ ಆಗಿಬಿಡುತ್ತೆ. ಎಷ್ಟೊತ್ತಿಗೆದ್ದು ಮನೆಗೆ ಹೋಗ್ತೀವಪ್ಪ ಅನ್ನೋ ಥರ ಇರುತ್ತೆ. ಅಷ್ಟು ಒಂದು ರೀತಿ ಕೆಟ್ಟದಾಗಿ ಈ ಸರಿ ಪ್ರೋಗ್ರಾಮ್ನ ಎಲ್ಲ ಕಡೆ ಕಂಡಕ್ಟ್ ಮಾಡಿದ್ದಾರೆ. ಸೊ ನನಗಂತೂ ಪರ್ಸ್ನಲಿ ಈ ಸರಿ dasara ಪ್ರೋಗ್ರಾಮ್ಸ್ಗಳು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಸೊ ನನ್ನ ಒಪಿನಿಯನ್ ಏನಂದರೆ, ನೀವು ದೂರದ ಊರುಗಳಿಂದ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಬರ್ತೀರಾ, ಇಲ್ಲಿ ಇರೋ ಕ್ರೌಡು ಅದೆಲ್ಲ ನೋಡಿ ನಿಮಗೆ ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ತುಂಬಾ ಬೋರ್ ಆಗಿಬಿಡುತ್ತೆ. ಆ ಫಂಕ್ಷನ್ ನೀವು ಹೋಗಿ ಹಾಲಲ್ಲಿ ಕೂತ್ಕೊಳ್ಳೋಷ್ಟರಲ್ಲಿ ಫಂಕ್ಷನ್ ಮುಗ್ದೇ ಹೋಗಿರುತ್ತೆ. ಏಕೆಂದರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗಲಿ ಮತ್ತೊಂದಾಗಲಿ ಯಾವುದು ಚೆನ್ನಾಗಿಲ್ಲ. ಎಲ್ಲ ಕಡೆ ಇದೇ ಗೋಳಾಗ್ಬಿಟ್ಟಿದೆ Mysuru ಲ್ಲಿ ಈ ಸರಿ ದಸರಾದಲ್ಲಿ. ಹೀಗಿದ್ದಾಗ ನೀವು ಇಲ್ಲಿ ಬಂದು ಏನಂತಾನೆ ನೋಡೋದಕ್ಕೆ ಸಾಧ್ಯ ಅಲ್ವಾ? ಅದ್ರ ಬದಲು ಇಲ್ಲಿಗೆ ಬರೋದಕ್ಕೂ ಮುಂಚೆನೇ ಒಂದ್ಸರಿ ಯೋಚನೆ ಮಾಡಿ. ಸೊ ಈ ಸರಿ dasara ಪ್ರೋಗ್ರಾಮ್ಸಲ್ಲಿ ಅಂಥ ಸ್ಪೆಷಾಲಿಟಿ ಏನೂ ಇಲ್ಲದೇ ಇರೋದ್ರಿಂದ ನಾನು ನನ್ನ ಚಾನಲ್ನಲ್ಲಿ ಯಾವುದೇ ರೀತಿಯ ದಸರಾಗೆ ಸಂಬಂಧಪಟ್ಟಿದಂತಹ ವೀಡಿಯೋಸ್ಗಳನ್ನು ನಾನು ಹಾಕ್ತಾ ಇಲ್ಲ. ಯಾಕಂದರೆ ಜನಗಳಿಗೆ ಇರೋದನ್ನು ಇದ್ದಾಗೆ ತೋರಿಸ್ಬೇಕು. ಯಾಕಂದರೆ ಅಲ್ಲಿ ಏನೂ ಚೆನ್ನಾಗಿಲ್ಲ ಅಂದ್ರೂ ಇಲ್ಲ ಇಲ್ಲಿ ಈ ಥರ ಇದೆ ಆ ಥರ ಇದೆ ಅಂತ ಹೇಳಿ ತೋರಿಸೋ ಅವಶ್ಯಕತೆ ನಮಗೆ ಇರೋದಿಲ್ಲ. ಹಾಗಾಗಿ ಈ ಬಾರಿಯ ದಸರಾದ ಯಾವುದೇ ಪ್ರೋಗ್ರಾಮ್ಸ್ಗಳ ವೀಡಿಯೋನ ನಾನು ನನ್ನ ಚಾನಲ್ನಲ್ಲಿ ಹಾಕ್ತಾ ಇಲ್ಲ. ಸೊ ಇದು ಈ ಸರಿ dasara ಪ್ರೋಗ್ರಾಮ್ಸ್ ಬಗ್ಗೆ ನನಗಿರುವಂತಹ ಒಂದು ಪರ್ಸ್ನಲ್ ಒಪಿನಿಯನ್. ಅದನ್ನು ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಂಡಿದ್ದೀನಿ. Thank you.